ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಪ್ಪತ್ತಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಈ ಕಪ್ಪತ್ತಗುಡ್ಡ ತುಂಬ ವಿಶಾಲವಾದದ್ದು. ಏನಪ್ಪ ಅಂದ್ರೆ ನಮ್ಮ ಗದಗ ಜಿಲ್ಲೆಯಲ್ಲಿದೆ. ಗದಗ ಜಿಲ್ಲೆ ಒಂದು ಕಪ್ಪತ್ತಗುಡ್ಡ ಒಂದು ಊರಲ್ಲಿ ಅದು ಬರ್ತದೆ. ಏನಪ್ಪ ಅಂತಂದ್ರೆ ಗದಗ ಜಿಲ್ಲೆ ಆಯಿತು, ಗದಗ ತಾಲೂಕು ಮತ್ತು ಮುಂಡ್ರಿಗಿ ತಾಲೂಕು ಒಳಗೊಂಡ ಒಂದು ಇದು ಕಪ್ಪತ್ತಗುಡ್ಡ ಇದು. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಈ ಕಪ್ಪತ್ತಗುಡ್ಡನ ನೋಡೋಣ. ಈ ಕಪ್ಪತ್ತಗುಡ್ಡ ಏನಪ್ಪ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಒಳ್ಳೆ ಆಮ್ಲಜನಕ ಕೊಡುವಂಥದ್ದು ಇದು. ತುಂಬ ತುಂಬ ದೊಡ್ಡದು. ಇದರಲ್ಲಿ ಏನಂತಂದ್ರೆ ವನಸ್ಪತಿಗಳು ತುಂಬ ವಿಶೇಷವಾದ ವನಸ್ಪತಿಗಳು ಕೂಡ ಇದಾವೆ. ಯಾರಿಗಾದರೂ ಆಯುರ್ವೇದಿಕ್ ವನಸ್ಪತಿಗಳು ಇಲ್ಲೇ ಬರ್ತಾರೆ. ನೋಡಿ, ದೂರಿಂದ ಡಂಬಳದ ಕೆರೆ ಆಯಿತು, ಮತ್ತು ಹಿರೇವಡ್ಡಟ್ಟಿ ಕೆರೆ, ಎಲ್ಲ ತುಂಬ ಊರುಗಳು ಕಾಣ್ತವು. ಇಲ್ಲಿ ಮೇಲೆ ಹತ್ತಿ ನೋಡಿಬಿಟ್ರೆ, ನಾವು ಮೇಲ್ಗಡೆ ಹತ್ತಿ ನೋಡಿಬಿಟ್ರೆ ತುಂಬ ಎಲ್ಲಿ ನೋಡಿದರೂ ಹಚ್ಚ ಹಸಿರೇ ಕಾಣುತ್ತೆ. ನಮ್ಮ ಮಲೆನಾಡಿಗಿಂತ ದುಪ್ಪಟ್ಟಿದೆ ಇದು. ತುಂಬ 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 ಸೊಗಸಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಏನಂತಾರಲ್ಲ, ಏಳು ಮಲೆ ನೋಡೋಕ್ಕಿಂತ ಕಪ್ಪತ್ ಮಲ್ಲಯ್ಯ ನೋಡ್ಬೇಕಂತ ಒಂದು ಪ್ರತೀತ ಇದೆ. ನೋಡಿ, ಇಲ್ಲಿ ಕಪ್ಪತ್ ಮಲ್ಲಯ್ಯ ಈಗ ಎಷ್ಟು ಜನ ಬರ್ತಾರಂದ್ರೆ ತುಂಬ ಸಾಕಷ್ಟು ಜನ ಬರ್ತಾರೆ. ಹರಕೆಗಳನ್ನ ತೀರ್ಸೋಕ್ಕೆ, ಹರಕೆ ಮತ್ತು ಹರಕೆ ಹೊರಕ್ಕೆ ಬರ್ತಾರೆ. ತುಂಬ ಚೆನ್ನಾಗಿದೆ ಅದು ನೋಡೋಕೆ, ಒಂದು ಎರಡು ಕಣ್ಣು ಸಾಲಲ್ಲ. ನೋಡಿ, ಇಲ್ಲೆಲ್ಲ ಕಾಯಿಗಳು ಕಟ್ತಾರೆ. ಕಪ್ಪತ್ ಮಲ್ಲಯ್ಯನ ಎದುರುಗಡೆ ಒಂದು ಗಿಡ ಇದೆ, ಆ ಗಿಡಕ್ಕೆ ಕಾಯಿಗಳು ಕಟ್ತಾರೆ, ಹರಕೆ ಹೊತ್ತಾರೆ.
ಕಾಟಿ ಕಾಯಿ ಕಟ್ತಾರ ನೋಡಿ ಇದೆಲ್ಲ.
ನೋಡಿ, ತುಂಬ ತುಂಬ ಸೊಗಸಾಗಿದೆ ವೀಕ್ಷಕರೇ. ಇದು ಕಪ್ಪತ್ ಮಲ್ಲಯ್ಯನ ಗುಡಿ, ತುಂಬ ಚೆನ್ನಾಗಿದೆ. ಕತ್ತಲೆ ಇರೋ ಕಾರಣ ಅಲ್ಲಿ ಹೋಗೋದಾಗ್ತಾ ಇಲ್ಲ ನಮಗೆ. ಪ್ರತಿಯೊಬ್ಬರು ಏನಂತಂದ್ರಲ್ಲ, ಇಲ್ಲಿ ಎಲ್ಲ ದೇವ್ರಿಗೂ ಕಾಯಿ ಹೊಡಿ ಕಾಯಿನೂ ಹೊಡಿತಾರೆ ಇಲ್ಲಿ ಕೂಡ. ಆದರೆ ಏನಪ್ಪ, ಹರಕೆ ತೀರಿಸ್ಬೇಕಾದ್ರೆ ಪೇರ್ಲಕಾಯಿ ಅಲ್ಲಿ ಉಜ್ತಾರೆ. ಪೇರ್ಲಕಾಯಿ ಎಷ್ಟು ಉಜ್ತೀವಿ ನೋಡಿ, ಅಷ್ಟು ನಮ್ಮ ಮನಸ್ಸಿನಾಗಿರೋ ಬೇಡಿಕೆಗಳನ್ನ ಅಂದ್ಕೊಂಡು ಪೇರ್ಲಕಾಯಿ ಉಜ್ತಾ ಇರಬೇಕು. ಪೇರ್ಲಕಾಯಿ ವ್ಯವಹಾರ ಮಾಡೋರು ತುಂಬ ಜನ ಬರ್ತಾರೆ ಅವತ್ತು. ತುಂಬ ಅಂದರೆ ತುಂಬ ಸಾಕಷ್ಟು ಜನ ಬರ್ತಾರೆ.
ಗಾಳಿ ಬಸವಣ್ಣ
ಇಲ್ಲಿ ಏನಂತಂದ್ರೆ ಈ ದೇವರಿಗೆ ಪೇರ್ಲಕಾಯಿ ಉಜ್ತಾರೆ. ನಮ್ಮ ಮನಸ್ಸಿನಲ್ಲಿ ಏನೇ ಬೇಡ್ಕೊಂಡಪ್ಪ ಅಂದ್ರೆ ಅದು ಬೇಡ್ಕೊಂತ ಉಜ್ಬೇಕು ಅನ್ನೋದು ಒಂದು ಪ್ರತೀಕ.
ನೋಡಿ, ಇದು ಪ್ಯಾರ್ಲಕಾಯಿ ಎದಕ್ಕೆ ತಿಕ್ತಾರ್ರಿ, ಮಹತ್ವ ಏನು?
ಅದು ಆ ಥರ ಉಜ್ಜಿದ್ವಪ್ಪ ಅಂತಂದ್ರೆ ನಮ್ಮ ಒಂದು ಆಸೆ, ನಮ್ಮ ಒಂದು ಏನು ಹರಕೆ ಹೊತ್ತಿರ್ತೀವಿ ನೋಡು, ಅದು ಈಡೇರುತ್ತೆ ಅನ್ನೋದು ಒಂದು ಪ್ರತಿ ಪ್ರತೀತ.
ಹೌದಾ?
ನೋಡಿ, ಎಲ್ಲ ದೇವರಿಗೂ ನಾವು ಲಿಂಬೆಹಣ್ಣು ಮತ್ತು ಕಾಯಿ, ಇಲ್ಲಿ ಕೂಡ ಕಾಯಿ ಹೊಡಿತಾರೆ, ಕೆಳಗಡೆ ಹೊಡಿತಾರೆ, ಸರಿನಾ? ಇಲ್ಲಿ ಏನಪ್ಪ ಅಂತಂದ್ರೆ ಈ ನಂದಿಗೆ ಪೇರ್ಲಕಾಯಿ ಊಜ್ತಾರೆ. ನಮ್ಮ ಒಂದು ಹರಕೆ ಒಂದು ಈಡೇರಲಿ ಅಂತಂದು ಊಜ್ತಾರೆ. ನೋಡಿ, ಇಲ್ಲಿ ತುಂಬ ಗುಡ್ಡದ ಮೇಲೆ ಇದೆ, ಗುಡ್ಡದ ಮೇಲೆ ಇದೆ. ಯಾ ಭಕ್ತಾದಿಗಳು ನೀರು ತಂದು ಕೊಡ್ತಿರ್ತಾರೆ, ಮತ್ತು ಪ್ರಾಣ ಪ್ರಸ್ಥಾನ ಕೂಡ ಇರ್ತೈತಿ. ಇಲ್ಲಿ ನೋಡಿ, ಪ್ರತಿಯೊಬ್ಬರು ಒಂದು ಚಿಕ್ಕ ಚಿಕ್ಕ ಮನೆಗಳು ಕಟ್ಟಿದ್ದಾರೆ. ಯಾಕಪ್ಪ ಅಂತಂದ್ರೆ ನಮ್ಮದು ಒಂದು ಮನೆ ಆಗಲಿ, ಹಾಂ, ಎಲ್ಲರಿಗೊಂದು ಸೂರು ಬೇಕಲ್ಲ, ಆ ಒಂದು ಸೂರು ನಮ್ಮದು ಒಂದು ಮನೆ ಆಗಲಿ ಅನ್ನೋದು ಒಂದು ಉದ್ದೇಶದಿಂದ ಇಲ್ಲಿ ಯಾರು ಮನೆ ಕಟ್ತಾರೆ ಮತ್ತು.
ಇಲ್ಲ ಇಲ್ಲ, ಅದೇನಿಲ್ಲ, ಆಗತ್ರಿ.
ಏ ಅದ್ರ ಬಗ್ಗೆ ಏನು ಇದು ಮಾಡಕ್ಕೆ
ಮನೆ ಕಟ್ತಾರಲ್ಲ, ಆ ಒಂದು ಮನೆ ಆಗೇ ಆಗ್ತದೆ. ಚಿಕ್ಕದೊಂದು ಮನೆ, ಮ ಕಲ್ಲಿನ ಮನೆ ಕಟ್ಟಿದ್ರಪ್ಪ ಅಂದ್ರೆ ಒಂದು ಆಸೆ ಇಟ್ಕೊಂಡ್ಬಿಟ್ಟು ಕಟ್ಟಬೇಕು.
ಹಾಂ ಹಾಂ ಹಾಂ.
ಕಟ್ಟಿದ್ರಪ್ಪ ಅಂದ್ರೆ ಮನೆಗಳು ಆಗೇ ಆಗ್ತವೆ.
ಇಲ್ಲ ಇಲ್ಲ, ಹಂಗೇನು ಆಗಲ್ಲ ರೀ, ಹಂಗೇನು ಆಗಲ್ಲ.
ನೋಡಿ, ತುಂಬ ಜನ ಬರ್ತಾ ಇದ್ದಾರೆ. ಇನ್ನೂ ಎಷ್ಟು ಡೌನ್ ಇದೆ ಇದಂದ್ರೆ ಸಿಕ್ಕಾಪಟ್ಟೆ ಡೌನ್ ಇದೆ. ಮತ್ತು ಇಲ್ಲಿ ಏನಪ್ಪ ಅಂದ್ರೆ ಇನ್ನೊಂದು ಪ್ರತೀತ, ಇಲ್ಲಿ ನೋಡಿ ಹೆಣ್ಮಗಳು ಒಬ್ಬರು ಅಲ್ಲಿ ಇರೋ ಸೊಪ್ಪುಗಳನ್ನ ಹರಿತಾ ಇದ್ದಾರೆ. ಸೊಪ್ಪುಗಳನ್ನ ಯಾಕೆ ಹರಿತಾರಪ್ಪ ಅಂತಂದ್ರೆ, ಆ ನಮ್ಮ ಮನೆ ಊದು ಹಾಕ್ತೀವಲ್ಲ, ಆ ಊದಲ್ಲಿ ಇದನ್ನು ಹಾಕಬೇಕು. ಊದಲ್ಲಿ ಹಾಕಿದ್ರಪ್ಪ ಅಂದ್ರೆ ತುಂಬ ಚೆನ್ನಾಗಿ ಊದಿನ್ಕಿಂತ ದುಪ್ಪಟ್ಟು ಸ್ಮೆಲ್ ಬರ್ತೈತಿ ಅನ್ನೋದೊಂದು ಜನರನ್ನು ಒಂದು ಏನಂತಾರಲ್ಲ ಅನಿಸಿಕೆ. ಇವಾಗಲೂ ಕೂಡ ಪ್ರತಿಯೊಬ್ಬರು ಹರ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದಂಥ ಭಕ್ತಾದಿಗಳು ಎಲೆ ಆಯಿತು, ಹುಲ್ಲಾಯಿತು, ಏನೋ ಒಂದು ಕಸ ಕಡ್ಡಿ ಕಿತ್ಕೊಂಡು ಹೋದ್ರು ಸಹಿತ ಅದು ತುಂಬ ಚೆನ್ನಾಗಿರ್ತೈತೆ ಅನ್ನೋದು ಒಂದು ಜ ನಮ್ಮ ಒಂದು ಜನರ ಒಂದು ಅನಿಸಿಕೆ. ಇಲ್ಲಿ ನೋಡಿ, ಕಾಯಿ ಹೊಡ್ಯಕ್ಕೆ ಎಷ್ಟು ರಶ್ ಇದೆ ಅಂತಂದ್ರೆ, ಇದು ಕಪ್ಪತ್ತ ಮಲ್ಲಯ್ಯನ ಗುಡಿ, ಸರಿನಾ? ಇದೇ ಕಪ್ಪತ್ತ ಮಲ್ಲಯ್ಯನ ಗುಡಿ. ತುಂಬ ರಶ್ ಇರುತ್ತೆ. ಎಲ್ಲಿ ಬೇಕಾದಲ್ಲಿ ಕಾಯಿ ಹೊಡಿತಾರೆ. ಯಾಕಂದ್ರೆ ಅಲ್ಲಿ ಹೋಗ್ಬಿಟ್ಟು ಕಾಯಿ ಹೊಡಿಯೋಕ್ಕಾಗಲ್ಲ ಅನ್ನೋದಕ್ಕೆ ಇಲ್ಲೇ ಕಾಯಿ ಹೊಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದೆ ವೀಕ್ಷಕರೇ. ನೀವು ಒಂದ್ಸಾರಿ ಬಂದರೆ ಕಣ್ತುಂಬ ನೋಡ್ಬೋದು, ಕಣ್ತುಂಬ ಆನಂದಿಸ್ಬೋದು. ಪರಿಸರ ಜೊತೆ ಇದೆ, ಪರಿಸರ ಹೊಂದ್ಕೊಂಡಿದೆ. ಈ ದೇವಸ್ಥಾನ ಹತ್ರ ಬಂದ್ರೆ ಬರೀ ಕಾಯಿ ಹೊಡಿ ಸಪ್ರನೇ ಕೇಳಿಸುತ್ತೆ. ಯಾಕಂದ್ರೆ ಅಷ್ಟು ಭಕ್ತಾದಿಗಳು ಇರ್ತಾರೆ. ಅಲ್ಲಿ ಗುಡಿ ಹತ್ರ ಹೋಗಿ ಹೊಡಿಯೋಕ್ಕಾಗಲಾರ್ದಕ್ಕೆ ಆ ಗುಡಿ ಆವರಣದಲ್ಲೇ ಕಾಯಿ ಹೊಡಿತಿರ್ತಾರೆ. ಕಾಯಿ ಹೊಡೆದು ತಮ್ಮ ಒಂದು ಹರಕೆ ಕಟ್ಕೊಂಡು ಹೋಗ್ತಿರ್ತಾರೆ. ತುಂಬ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಭಕ್ತಾದಿಗಳು ಇರ್ತಾರೆ. ನೋಡಿ, ಇಲ್ಲೊಂದು ವಿಶೇಷ ಏನಪ್ಪ ಅಂತಂದ್ರೆ, ಯಾರಿಗೆ ಮದುವೆ ಆಗಿರಲ್ಲ ಅವ್ರು ಇಲ್ಲಿ ಬಂದು ಅಂದ್ರ ಕಟ್ಬೋದು.
ಹಾಂ, ಈ ವರ್ಷ ಮದ್ವೆ ಆತೇನು ರೀ? ಚಲೋ ಆಯ್ತು ಬಿಡಿರಿ.
ಅಂದ್ರ ಅಂತಂದ್ರೆ ಶಾಮ್ಯ, ನಮ್ಮ ಕಡೆ ಅಂದ್ರ ಅಂತಂದ್ರೆ ಶಾಮಿಯಾನ ಅಂತೀವಿ.
ಹಾಂ ಹಾಂ ಹಾಂ.
ಆ ಶ ಇಲ್ಲಿ ಅಂದ್ರ ಕಟ್ಟಿದ್ರಪ್ಪ ಅಂದ್ರೆ ಅವರಿಗೆ ಮದುವೆ ಆಗ್ತದೆ, ಮದುವೆ ಮುಂಜಿಗಳು ಕಾರ್ಯಕ್ರಮಗಳು ಸಾಕ್ತವೆ ಅನ್ನೋದು ಒಂದು ನಾಣ್ಣುಡಿ. ಮತ್ತು ಸಂಗಟಿ ಸಾರು ಇರ್ತೈತಿ, ಅನ್ನ ಪ್ರಸಾದ ತೊಗೊಂಡು ಸೇವನೆ ಸೇವನೆ ಮಾಡ್ಬೋದು. ಸರಿನಾ ರೈತ ಬಂದರೆ? ಇಷ್ಟು ತುಂಬ ಚೆನ್ನಾಗಿದೆ. ಈ ಕಪ್ಪದ ಗುಡ್ಡ ಕಪ್ಪದ ಗುಡ್ಡದ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ ರೈತ ಬಾಂಧವರೇ.